ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಪಲಾವ್ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹಸಿಮೆಣಸಿನ್ಕಾಯಿ, ಈರುಳ್ಳಿ 2 ತೊಗೊಂಡಿದ್ದೀವಿ, ಒಂದು ಗೆಡ್ಡೆಕೋಸು ತೊಗೊಂಡಿದ್ದೀವಿ, ಒಂದು ಬೀಟ್ರೂಟು, ಕ್ಯಾರೆಟು, ಹುಳ್ಳಿಕಾಯಿ. ಮಿಕ್ಸಿಯಲ್ಲಿ ಪುದೀನ ಹಾಕೊಂಡಿದ್ದೀವಿ, ಒಂದು 4 ಟೊಮಾಟೊ ತೊಗೊಂಡಿದ್ದೀವಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಮಿಕ್ಸಿಯಲ್ಲಿ ಹಾಕೊಬೇಕು, ಟೊಮಾಟೊನ ಮಿಕ್ಸಿಯಲ್ಲಿ ಹಾಕೊಬೇಕು. ಇದನ್ನೆಲ್ಲವನ್ನ ನೈಸ್ ಮಾಡಬೇಕು. ಬನ್ನಿ, ನೈಸ್ ಮಾಡೋದನ್ನ ತೋರಿಸ್ತೀವಿ. ಒಂದು ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀವಿ ಒಗ್ಗರಣೆಗೆ. ನೋಡಿ, ಒಗ್ಗರಣೆಗೆ ಮೆಣಸಿನ್ಕಾಯಿ, ಬೆಟ್ಟದ ಹೂವು, ಲವಂಗ, ಚಕ್ಕೆ, ಏಲಕ್ಕಿ, ಪಲಾವ್ ಎಲೆ, ಅನಾನಸ್ ಹೂವು ಇಷ್ಟವನ್ನು ನೋಡಿ ಎಲ್ಲವನ್ನ ಒಗ್ಗರಣೆಯಲ್ಲಿ ಹಾಕಬೇಕು. ಎಣ್ಣೆ ಕಾದಿದೆ. ಈ ಥರ ಆಗಿದೆ. ಇವಾಗ ರುಬ್ಬಿರುವಂಥ ಮಸಾಲೆ ಹಾಕೊಬೇಕು. ನೋಡಿ, ಎಣ್ಣೆಯಲ್ಲಿ ಈ ಥರ ಹಸಿ ವಾಸನೆ ಹೋಗ್ಬೇಕು, ಸ್ವಲ್ಪ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ತರಕಾರಿಯನ್ನ ಹಾಕೊಬೇಕು, ಎಲ್ಲ ತರಕಾರಿ ಹಾಕೊಬೇಕು. ನೋಡಿ, ಈ ಥರ ಆಗಿದೆ. ಇವಾಗ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಅರಿಶಿನ ಪೌಡ್ರ್ ಹಾಕೊಬೇಕು. ಒಂದು ಸ್ಪೂನ್ ಧನಿಯಾ ಪೌಡ್ರು, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರು, ಎಲ್ಲವನ್ನ ಈ ಥರ ಎಣ್ಣೆಯಲ್ಲಿ ಬಾಡಿಸ್ಕೊಬೇಕು. ನಾವಿಲ್ಲಿ 1.5 ಲೋಟ ಅಕ್ಕಿನ ನೆನೆಸಿ ತೊಳೆದಿರ್ತೀವಿ. ಇವಾಗ ಇದನ್ನ ಇಲ್ಲಿ ಹಾಕೊಬೇಕು. ಇಲ್ಲಿ ಅಳತೆಗೆ ತಕ್ಕಂಗೆ ನೀರು ಹಾಕೊಬೇಕು. ನಾವು ಒಂದು ಲೋಟ ಅಕ್ಕಿಗೆ 3 ಲೋಟ ನೀರು ಹಾಕೊತೀವಿ. ಇಲ್ಲಿ ನಾವು 1.5 ಲೋಟ ಅಕ್ಕಿ ಹಾಕೊಂಡಿರೋದು, ಅದಕ್ಕೆ 4.5 ಲೋಟ ನೀರು ಹಾಕೊಬೇಕಿಲ್ಲಿ. ನೋಡಿ, ನೀರೆಲ್ಲ ಹಾಕಿದ್ದೀವಿ. ಇವಾಗ ಸ್ವಲ್ಪ ಕುದಿ ಬರಲಿ ನೀರು. ನೋಡಿ, ಬಟಾಣಿಯನ್ನು ಬೇಯಿಸ್ಕೊಂಡಿದ್ವಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ಥರ ಕುದಿ ಬಂದಿದೆ. ಇವಾಗ ಇನ್ನೊಂದು 10 ನಿಮಿಷ ಆಗ್ಬೇಕು. ಇವಾಗ ನೋಡಿ, ಈ ಥರ ಕುದಿ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಆಗ್ಬೇಕಿದು. ನೋಡಿ, ಈ ಥರ ಆಗಿದೆ. ಇವಾಗ ದಮ್ ಹಾಕ್ಬೇಕು. ಇವಾಗ ಇದಕ್ಕೆ ಗ್ಯಾಸ್ ಸ್ಟವ್ನ ಸಣ್ಣ ಮಾಡ್ಬೇಕು ಇವಾಗ ಉರಿ. ನೋಡಿ, ಇವಾಗ ಈ ಥರ ಆಗಿದೆ, ಬಾತ್ ಆಗಿದೆ ಇವಾಗ. ನೋಡಿ, ಇವಾಗ ಪಲಾವ್ಗೆ ಮೊಸರು ಬಜ್ಜಿ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಸೌತೆಕಾಯಿ, ಈರುಳ್ಳಿ ಒಂದು ಹಚ್ಕೊಂಡಿದ್ದೀವಿ, ಒಂದು ಟೊಮಾಟೊ, ಕೊತ್ತಂಬರಿ. ನೋಡಿ, ಇವಾಗ ಮಾಡೋದನ್ನ ತೋರಿಸ್ತಾ ಇದ್ದೀವಿ. ನೋಡಿ, ಅಡ್ಸನ್ ಕರ್ ಮೊಸರು ಹಾಕೊಬೇಕು. ಸೌತೆಕಾಯಿ ಹಾಕೊಬೇಕು. ನೋಡಿ, ಈರುಳ್ಳಿ ಹಾಕೊಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಬೇಕು. ಎಲ್ಲವನ್ನ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಮೊಸರು ಬಜ್ಜಿ ರೆಡಿ ಆಗಿದೆ. ಪಲಾವ್ಗೆ ಒಳ್ಳೆ ಕಾಂಬಿನೇಷನ್. ನೋಡಿ, ಇವಾಗ ಮೊಸರು ಬಜ್ಜಿ ಪಲಾವ್ ರೆಡಿ ಆಗಿದೆ. ಪಲಾವ್ ಜೊತೆ ಮೊಸರು ಬಜ್ಜಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.